ಮಾರ್ಕಂಡೇಯ ಜಲಾಶಯದಿಂದ 1000 ಕ್ಯೂಸೆಕ್ ನೀರು ಬಿಡುಗಡೆ. ಬೆಳಗಾವಿ ಜಿಲ್ಲೆಯ ಹುಕ್ಕೇರಿ ತಾಲೂಕಿನ ಶಿರೂರ್ ಹತ್ತಿರ ಇರುವ ಮಾರ್ಕಂಡೇಯ ಡ್ಯಾಂ ಬಹುತೇಕ ಭರ್ತಿಯಾಗಿದ್ದು, ಇಂದು 1000 ಕ್ಯೂಸೆಕ್ ನೀರನ್ನ ಹೊರಬಿಡಲಾಯಿತು. ಮಾರ್ಕಂಡೇಯ ಡ್ಯಾಂ 3.9 TMC ನೀರು ಸಂಗ್ರಹಣಾ ಸಾಮರ್ಥ್ಯವಿದ್ದು, ಈಗ 3.2 ಭರ್ತಿಯಾಗಿದ್ದು, ಪಶ್ಚಿಮ ಘಟ್ಟದಲ್ಲಿ ಸಾಕಷ್ಟು ಮಳೆ ಆಗುತ್ತಿದ್ದು, ನೀರು ಹೆಚ್ಚು ಬರುವ ಸಂಭವವಿದ್ದು, ಮುನ್ನೆಚ್ಚರಿಕೆ ಕ್ರಮವಾಗಿ ಇಂದು 1000 ಕ್ಯೂಸೆಕ್ ನೀರು ಬಿಡುಗಡೆ ಮಾಡಲಾಗಿದೆ. ಈ ಸಂದರ್ಭದಲ್ಲಿ ಮಾನ್ಯ ಎಸಿ ಸಾಹೇಬರು, ಹುಕ್ಕೇರಿ ತಹಶೀಲ್ದಾರ್, ನೀರಾವರಿ ಇಲಾಖೆಯ ಹಿರಿಯ ಅಧಿಕಾರಿಗಳು, ಗ್ರಾಮ ಪಂಚಾಯಿತಿಯ ಅಧ್ಯಕ್ಷರು, ಉಪಾಧ್ಯಕ್ಷರು, ಸಾರ್ವಜನಿಕರು ಉಪಸ್ಥಿತರಿದ್ದರು. Bureau report Nilesh Jagajampi, Hello Hukkeri news, Shirur.
Time ಒಂದು ಇದನ್ನ ಕ್ರಸ್ಟ್ ಗೇಟ್ ಅನ್ನು ಓಪನ್ ಮಾಡಲಾಯಿತು. ಬೇಸ್ಡ್ ಆನ್ ನಮ್ದು ಏನಿದೆಲ್ಲ ಇನ್ಫ್ಲೋ ವಾಟರ್ ಕೆಪಾಸಿಟಿ, then ನಮ್ದು ಒಂದು ಸ್ಟೋರೇಜ್ ಕೆಪಾಸಿಟಿನ ಒಂದು ಇದು ನೋಡ್ಕೊಂಡ್ಬಿಟ್ಟು, ನಮ್ಮ ಇಂಜಿನಿಯರ್ ಸರ್ ಏನಿದೆಲ್ಲ ಅವ್ರ ಜೊತೆ ಒಂದು ಕೋಆರ್ಡಿನೇಷನ್ ಮಾಡ್ಕೊಂಡು, ನಾವು ಡಿಸ್ಕಷನ್ ಮಾಡ್ಕೊಂಡು ಇವತ್ತು ಫಸ್ಟ್ ಇದನ್ನ ಒಂದು ಫಸ್ಟ್ ಗೇಟ್ ಅನ್ನು ಓಪನ್ ಮಾಡಿದ್ವಿ. ಸೊ 500 ಕ್ಯೂಸೆಕ್ಸ್ ಇವಾಗ ಬಿಡ್ತಿದ್ದಾರೆ ಫಸ್ಟ್ ಗೇಟ್ ಅಲ್ಲಿ. Then based on ಅದು ರಾಕಸಬಾಪುರ ಡ್ಯಾಮ್ ತುಂಬಿರೋದ್ರಿಂದ ಅಲ್ಲಿ ಬರೋ ಇನ್ಫ್ಲೋ ಮತ್ತೆ ವಾಟರ್ ಲೆವೆಲ್ ಅನ್ನು ನೋಡಿಕೊಂಡು ಮೇ ಬಿ ನೈಟ್ ಕೂಡ ಅದನ್ನ ನಾವು ಇನ್ನೊಂದು 1000 ಕ್ಯೂಸೆಕ್ಸ್ ಅನ್ನ ಮಾಡಲಿಕ್ಕೆ ನಮ್ಮ ಇದು ಇಂಜಿನಿಯರ್ ಸರ್ ಅವರು ಹೇಳಿದ್ದಾರೆ. ಸೊ ಅದರ ಬೇಸ್ಡ್ ಆನ್ ಏನಿದೆ ನಾವು 24x7 ನಮ್ಮ ನೋಡಲ್ ಆಫೀಸರ್ಸ್ ಕೂಡ ಅಪಾಯಿಂಟ್ಮೆಂಟ್ ಮಾಡಿದ್ವಿ. ಮತ್ತೆ ನಮಗೆ ಬರೋ ವಿಲೇಜಸ್, ರಿವರ್ ಎಡ್ಜ್ ವಿಲೇಜಸ್ ಏನಿದೆ ಇದು ಮಾರ್ಕಂಡೆ ರಿವರ್ಗೆ ಪಾಶಾಪುರ, then Bagarnal, then ನಮ್ದು ರುಸ್ತುಂಪುರ, then Hagedal, ಈ ತರ ಒಂದು ಐದಾರು ವಿಲೇಜಸ್ ಬರ್ತಾವೆ. ಬಸಾಪುರ ವಿಲೇಜಸ್ ಎಲ್ಲ ನಾವು ಈಗ ಆಲ್ರೆಡಿ ವಿಸಿಟ್ ಮಾಡಿ ಕೂಡ ಬಂದಿದ್ದೀವಿ. ಸೊ ಈಗ ಇವರು ಬಿಡೋ ಒಂದು ವಾಟರ್ ಕೆಪಾಸಿಟಿಗೆ ಒಂದು ಎರಡು ಓಣಿ ಅಷ್ಟೇ, ಪಾಶಾಪುರಕ್ಕೆ ಬರೋ ಒಂದು ಎರಡು ಓಣಿಗಳಷ್ಟು ಸ್ವಲ್ಪ ಮೇ ಬಿ ಒಂದು ಪಾರ್ಷಿಯಲಿ ಎಫೆಕ್ಟ್ ಆಗುತ್ತೆ. ಸೊ ಅದನ್ನು ನಾವು ಅವ್ರಿಗೆ ಈಗಾಗಲೇ ನದಿ ತೀರದ ಪಾತ್ರದಲ್ಲಿರೋ ಎಲ್ಲ ಕುಟುಂಬ ವರ್ಗದವರಿಗೆ ಒಂದು 40ರಿಂದ 50 ಕುಟುಂಬ ಬರ್ತವೆ, ಅವರಿಗೆ ನಾವು ಈಗ ಅವೇರ್ನೆಸ್ ಕೂಡ ಕೊಟ್ಟು ಬಂದಿದ್ದೀವಿ. ಬಂದು ಇಲ್ಲಿ ಇದನ್ನ ವಾಟರ್ ಇದನ್ನ ಓಪನ್ ಕೂಡ ಮಾಡಿದ್ದಾರೆ. ಸೊ ಯಾವುದು ನಾವು ಇದು ಆಗ್ಲಾರ್ದಂಗೆ, ನಾವು ಅದನ್ನ ಯಾವುದೇ ಒಂದು ಹಾನಿ ಆಗ್ಲಾರ್ದಂಗೆ ಅದನ್ನ ನಾವು ಕ್ರಮವನ್ನು ವಹಿಸಿದ್ದೀವಿ. ಮತ್ತೆ BCM hostel ಕೂಡ ನಾವು ಓಪನ್ ಮಾಡಿ ಅದನ್ನ ಏನಿದೆಲ್ಲ ಅವರಿಗೆ ಒಂದು ಶಿಫ್ಟ್ ಮಾಡ್ಲಿಕ್ಕೆ ಕೂಡ ಒಂದು ಕ್ರಮವನ್ನು ವಹಿಸಿದ್ವಿ. ನಮ್ಮ ಎಲ್ಲ ನೋಡಲ್ ಆಫೀಸರ್ಸ್ ಕೂಡ ಮತ್ತು ವಿತ್ ನಮ್ಮ ರೆವಿನ್ಯೂ ಆಫೀಸರ್ಸ್ ಅಂಡ್ ನಮ್ಮ ಇರಿಗೇಷನ್ ಡಿಪಾರ್ಟ್ಮೆಂಟ್ ಆಫೀಸರ್ಸ್ ಎಲ್ಲರೂ ಕೂಡ ಕೋಆರ್ಡಿನೇಷನ್ ನಾವು ಕೆಲಸನ ಮಾಡ್ತೀವಿ. Thank you.
ಇವತ್ತು ನಾವು ನಮ್ಮ ತಹಶೀಲ್ದಾರ್ ಅವರು ಹುಕ್ಕೇರಿ ಹಾಗೂ ನಮ್ಮ AW Shirur dam ಇವ್ರ ಜೊತೆಗೆ ಹಾಗೂ ಅಧ್ಯಕ್ಷರು ಬಸಾಪುರ್ ಗ್ರಾಮ ಪಂಚಾಯತಿ ಇವ್ರ ಜೊತೆಗೆ ಇಲ್ಲಿ ಇವತ್ತು ಈ ಶಿರೂರು ಡ್ಯಾಮಿಂದ, ಈ ಶಿರೂರು ಡ್ಯಾಮಿನ ಒಟ್ಟು ಕೆಪಾಸಿಟಿ ಬಂದ್ಬಿಟ್ಟು 3.696 TMC. ಇದರಲ್ಲಿ ಸದ್ಯಕ್ಕೆ ಕೆಪಾಸಿಟಿ ಇರೋದು, ತುಂಬಿಕೊಂಡಿರೋದು 3.15 TMC. So ಹಾಗಾಗಿ ಈಗ ನಮಗೆ ಇನ್ಫ್ಲೋ ಡ್ಯಾಮಿಂದ, ರಾಕಸ್ಪುರ್ ಡ್ಯಾಮಿಂದ ಬಂದಿರೋದು ಸುಮಾರು 4500 ಕ್ಯೂಸೆಕ್ಸ್ ವಾಟರ್ ಇದೆ. ಸೊ ಈಗ ನಮ್ಮದು ಆಲ್ಮೋಸ್ಟ್ ಒಂದು ಹಂತಕ್ಕೆ ಸ್ಯಾಚುರೇಷನ್ ಲೆವೆಲ್ಗೆ ಈ ಡ್ಯಾಮ್ ಬಂದಿರೋದ್ರಿಂದ ಹಂತ ಹಂತವಾಗಿ ಈ ಡ್ಯಾಮಿಂದ ನೀರನ್ನು ಬಿಡಬೇಕಂತ ಹೇಳಿ ನಾವು ನಮ್ಮ AW ಅವರ ಸಜೆಷನ್ ಜೊತೆಗೆ ಡಿಸಿಷನ್ ತಗೊಂಡಿದ್ದೀವಿ. ಹಾಗಾಗಿ ಈಗ ಸದ್ಯಕ್ಕೆ ನಾವು 500 ಕ್ಯೂಸೆಕ್ಸ್ ನೀರನ್ನು ಬಿಡ್ತಾ ಇದ್ದೀವಿ. ಯಾಕಂದ್ರೆ ಒಂದೇ ಸಾರಿ ಬಿಟ್ಬಿಟ್ರೆ ಮುಂದಿನ ನದಿ ಪಾತ್ರದ ಇದರಲ್ಲಿ ಫ್ಲಡ್ಡಿಂಗ್ ಆಗೋ ಚಾನ್ಸಸ್ ಇರೋದ್ರಿಂದ ಗ್ರಾಜುವಲ್ ಆಗಿ ನಾವು ನೀರು ಬಿಡಬೇಕಂತ ವಿಚಾರ ಮಾಡಿದ್ದೀವಿ. ಸದ್ಯಕ್ಕೆ 500 ಕ್ಯೂಸೆಕ್ಸ್ ನೀರನ್ನ ಬಿಟ್ಟಿದ್ದೀವಿ. ಸುಮಾರು ಇನ್ನೊಂದು 500 ಕ್ಯೂಸೆಕ್ಸ್ ನೀರನ್ನ ಆಸ್ ಪರ್ ಇನ್ಫ್ಲೋ ನೋಡಿಕೊಂಡು ನಾವು ಬಿಡ್ತೇವೆ. ಮುಂದೆ ಈ ನದಿ ಪಾತ್ರದ ಜನರು ಏನಿದ್ದಾರೆ, ಆದಷ್ಟು ನನ್ನ ಕಳಕಳಿಯ ವಿನಂತಿ, ಯಾರು ನದಿ ಪಾತ್ರಗಳಿಗೆ ಹೋಗಬೇಡಿ. ಯಾಕಂದ್ರೆ ಡ್ಯಾಮ್ ನೀರನ್ನು ಸಡನ್ ಆಗಿ ಸ್ವಲ್ಪ ಮುನ್ನೆಚ್ಚರಿಕೆ ಕ್ರಮವಾಗಿ ನಾವು ಹೇಳ್ತಿರ್ತೀವಿ, ಆದ್ರೂ ಬಿಡೋದ್ರಿಂದ ಸ್ವಲ್ಪ ಅವಘಡಗಳಾಗೋ ಸಂಭವ ಇರೋದ್ರಿಂದ ದಯಮಾಡಿ ನದಿ ಪಾತ್ರಕ್ಕೆ ಹೋಗಕ್ ಹೋಗ್ಬೇಡಿ. ಅದೇ ರೀತಿ ಮುಂದಿನ ಗ್ರಾಮಗಳಲ್ಲಿ ಫ್ಲಡ್ಡಿಂಗ್ ಆಗೋ ಚಾನ್ಸಸ್ ಇರೋದ್ರಿಂದ ಕಾಳಜಿ ಕೇಂದ್ರವಾಗಿ BCM hostel ನಾವು ಓಪನ್ ಮಾಡಿದೀವಿ. ಹಾಗೂ ಈಗಾಗಲೇ ಆ ನದಿ ಪಾತ್ರದ ಗ್ರಾಮಗಳ ಯಾವ್ಯಾವ ಈ ಮುನ್ನೆಚ್ಚರಿಕೆ ಕ್ರಮವಾಗಿ ಮನೆಗಳು ಮುಳುಗ್ತವೆ, ಅಲ್ಲಿ ಆಗೋ ಚಾನ್ಸಸ್ ಇದೆ ಅಂತ ಮನೆಗಳಿಗೂ ಸಹಿತ ನಾವು ಈಗ ಡಂಗೂರ ಸಾರಿಸಿ ಹೇಳಿ ಅವರಿಗೆ ಈಗ ತಮ್ಮ ಸುರಕ್ಷಿತ ಸ್ಥಳಗಳಿಗೆ ಹೋಗ್ಲಿಕ್ಕೆ ಸೂಚನೆಯನ್ನ ಕೊಟ್ಟಿದ್ದೀವಿ. ಹಾಗೂ ಯಾರಿಗೆ ತಮ್ಮ ಸಂಬಂಧಿಕರ ಮನೆ ಇಲ್ಲ, ಅವರಿಲ್ಲ ಅಂತವ್ರಿಗೆ BSM ಅಲ್ಲಿ ಕಾಳಜಿ ಕೇಂದ್ರ ಕೂಡ ನಾವು ಸದ್ಯಕ್ಕೆ ಓಪನ್ ಮಾಡಿದ್ದೀವಿ. ಈಗಾಗಲೇ ನಾವು ಈ ಕ್ರಮಗಳನ್ನ ತಗೊಂಡಿದ್ದೀವಿ. ತಮ್ಮ ಮೂಲಕ ನಾ ಹೇಳುವುದಿಷ್ಟೇ, ನದಿ ಪಾತ್ರದಕ್ಕೆ ದಯಮಾಡಿ ಹಿಂದೆ ಆಗ್ಲಿ ಮುಂದಿನ ನದಿಗಳಲ್ಲಾಗ್ಲಿ ಆದಷ್ಟು ಜನರು ಈಗ ಮಳೆ ಮಾನ್ಸೂನ್ ಇದೆ ಅಂತ ಹೇಳಿ ನದಿ ಹತ್ರ ಹೋಗೋದು ಮಾಡೋದು ಮಾಡ್ತಾರೆ. ಸೊ ಈಗಾಗಲೇ ಸಾಕಷ್ಟು ಅವಘಡಗಳನ್ನ ನೋಡಿದ್ದೀವಿ. ಆ ರೀತಿ ಆಗೋ ಸಂಭವ ಆಗ್ಬಾರ್ದು. ಆದಷ್ಟು ನಾವು ಸುರಕ್ಷಿತ ಪ್ರದೇಶದಲ್ಲಿ ಇರಬೇಕಂತ ಹೇಳಿ ನಾ ಈ ಮೂಲಕ ಜನಸಾಮಾನ್ಯರಲ್ಲಿ ಕಳಕಳವಾಗಿ.
ಇಲಾಖೆಯ ನನ್ನ ಮೇಲಾಧಿಕಾರಿಗಳ ಅನುಮತಿಯನ್ನು ಪಡೆದು ಇವತ್ತು ನಾವು ಮಾರ್ಕಂಡೆ ನದಿ ಪಾತ್ರಕ್ಕೆ 500 ಕ್ಯೂಸೆಕ್ಸ್ಗಳ ನೀರನ್ನು ಇವತ್ತು ಬಿಡುಗಡೆ ಮಾಡಿದ್ದೀವಿ. ನಮ್ಮ ಮಾನ್ಯ ಅಸಿಸ್ಟೆಂಟ್ ಕಮಿಷನರ್ ಸಾಹೇಬರು ಹಾಗೂ ಹುಕ್ಕೇರಿ ತಹಶೀಲ್ದಾರ್ ಸಾಹೇಬರು ಪ್ರೆಸೆಂಟ್ ಇದ್ದಾರೆ. ಅವರ ಒಂದು ಅನುಪಸ್ಥಿತಿಯಿಂದ ಇವತ್ತು ಗೇಟ್ಗಳನ್ನು ಓಪನ್ ಮಾಡಿದ್ದೀವಿ. ತಮಗೆಲ್ಲ ಇರುವ ಹಾಗೆ ನಮ್ಮದು 3.696 TMC capacity ಇತ್ತು. ಇವತ್ತಿನ ನೀರಿನ ಸಂಗ್ರಹಣಾ ಮಟ್ಟ 3.15 TMC ಆಗಿದೆ. 4,500 ಕ್ಯೂಸೆಕ್ಸ್ ನೀರು ಹರಿದು ಬರ್ತಿರೋದ್ರಿಂದ ಗ್ರಾಜುವಲಿ ನಾವು ನೀರನ್ನ ನದಿ ಪಾತ್ರ ಬಿಡುವ ಒಂದು ವಿಚಾರ ಪ್ರತಿ ವರ್ಷದಂತೆ ನಾವು ಇದೇ ತರ ಮಾಡ್ತಾ ಬರ್ತೀವಿ. ಹೋದ್ ಸಲ ನಾವು in the month of August first week ನಲ್ಲಿ ಬಿಟ್ಟಿದ್ವಿ. ಬಟ್ ಈಗ ಮಳೆ ಬಹಳ ಚೆನ್ನಾಗಿ ಆಗ್ತಿರೋದ್ರಿಂದ ಈ ಜುಲೈ ತಿಂಗಳಲ್ಲಿ ನಾವು ಬಿಡುವಂತ ಪರಿಸ್ಥಿತಿ ಬಂದಿದೆ, ಬರ್ತಾ ಇದೆ ನೀರು. ಸೊ ಆಗಲೇ ನಮ್ಮ ತಹಶೀಲ್ದಾರ್ ಮೇಡಮ್ ಹೇಳಿದಾಗೆ ನದಿ ಪಾತ್ರದಲ್ಲಿ ಇರ್ತಕ್ಕಂಥ ಎಲ್ಲ ಕೆಳಗಡೆ ಬರ್ತಕ್ಕಂಥ ಎಲ್ಲ ಸಾರ್ವಜನಿಕರು, ರೈತರು ತಮ್ಮ ಒಂದು ರಕ್ಷಣೆಗೋಸ್ಕರ ನದಿಗೆ ಇಳಿಯಲಾರದೆ ಸುರಕ್ಷಿತ ಮಟ್ಟಿಗೆ ಹೋಗಿ ತಮ್ಮ ರಕ್ಷಣೆಯನ್ನು ಮಾಡ್ಕೊಳ್ಬೇಕಂತ ಹೇಳ್ತೀವಿ. ಅದಕ್ಕೋಸ್ಕರ ನಾವು ಆಗಲೇ ಕಂದಾಯ ಇಲಾಖೆಯ ಅಧಿಕಾರಿಗಳೊಂದಿಗೆ ಹಾಗೂ ನಮ್ಮ ಇಲಾಖೆಯ ಅಧಿಕಾರಿಗಳೊಂದಿಗೆ ಎಲ್ಲವೂ ಸೇರಿಬಿಟ್ಟು ನಾವು ಮುನ್ನೆಚ್ಚರಿಕೆ ಕ್ರಮಗಳನ್ನು ಕೈಗೊಂಡಿದ್ದೀವಿ. ಈ ನಿಟ್ಟಿನಲ್ಲಿ ನಾವು ಸಾರ್ವಜನಿಕರು ಕೂಡ ನಮ್ಮೊಂದಿಗೆ ಸಹಕರಿಸಿ ಈ ಒಂದು ಏನು ಅನಾಹುತಗಳು ಆಗ್ತಾವೆ ಅವನ್ನೆಲ್ಲ ತಡೆಗಟ್ಟಲು ನಮಗೊಂದು ಸಹಕಾರ ನೀಡ್ರಿ ಅಂತ ಈ ಮೂಲಕ ನಾನು ಕೇಳ್ಕೋದಕ್ಕೆ ಇಷ್ಟಪಡ್ತೀನಿ. ಹಾಗೆ ಇದೇ ಥರ ನೀರಿನ ಇನ್ಫ್ಲೋ ನೋಡ್ಕೊಂಡ್ಬಿಟ್ಟು ನಾವು ರಾತ್ರಿ ಹೊತ್ತಿನಲ್ಲಿ ಯೂಶ್ವಲಿ ಯಾರು ನದಿ ಬರಲ್ಲ ಅಂತ ಅನ್ನೋ ಒಂದು ವಿಚಾರದಲ್ಲಿ ಹೆಚ್ಚಿನ ನೀರನ್ನು ನದಿ ಪಾತ್ರ ಬಿಡ್ತಿರ್ತೀವಿ. ಆದ್ದರಿಂದ ಇವತ್ತು ಈ ಪ್ರಥಮವಾಗಿ ಈ ಚಾಲನೆ ಮಾಡಿದ್ವಿ. ಇದು ಇನ್ನು ಮುಂದೆ ಇನ್ಕ್ರೀಸ್ ಆಗ್ತಾ ಹೋಗುತ್ತೆ. Inflow depending upon the inflow ಮೇಲೆ ನಾವು ಔಟ್ಫ್ಲೋನ ಕ್ಯಾಲ್ಕುಲೇಷನ್ ಮಾಡಿ ಬಿಡ್ತಾ ಇರ್ತೀವಿ. ಸೊ ತಮ್ಮ ಸಹಕಾರ ಇರಲಿ ಅಂತ ಕೇಳ್ಕೊತೀನಿ.